ಪ್ರಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ನಿಮಗೆ ಒಂದು ಒಳ್ಳೊಳ್ಳೆ ಸುದ್ದಿ ಕೊಡ್ತಾ ಇದ್ದೀವಿ. ನಮ್ಮ ಮಾಧ್ಯಮ ಭಾಳ ವಿಜೃಂಭಣೆಯಿಂದ ಓಡ್ತಾ ಇದೆ. ಅಂಥದ್ರಲ್ಲಿ ಇತ್ತೀಚೆಗೆ ತುಮಕೂರು ಜಿಲ್ಲೆ ಕಲ್ಪತರು ನಾಡಲ್ಲಿ ಗುಬ್ಬಿ ತಾಲೂಕಲ್ಲಿ ಪೊಲೀಸ್ ಇಲಾಖೆ ಯಾವ ಮಟ್ಟಿಗಿದೆ ಅಂದರೆ ಅದು ಹೇಳೋಕ್ಕಾಗ್ತಲ್ಲ. ಯಾಕೆಂದರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಗೃಹ ಸಚಿವರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಪರಾಧಗಳು ನಡೀತಾ ಇದ್ದಾವೆ. ಆದರೂ ಮಾತ್ರ SP ಸಾಹೇಬರು ಯಾವುದೇ ತಲೆ ಕೆಡಿಸ್ಕೊಂತಿಲ್ಲ, ಏನು ಗೊತ್ತಿಲ್ಲದಂಗೆ ಕಿವಿ ಕೇಳಿಸ್ದಂಗೆ ಇದ್ದಾರೆ. ಇತ್ತೀಚೆಗೆ ನೋಡಿ ಪರಮೇಶ್ವರ್ ಸಾಹೇಬರು ತವರಲ್ಲೇ ಅಂದರೆ ಗುಬ್ಬಿ ವಾಸಣ್ಣವರ ಕ್ಷೇತ್ರದಲ್ಲಿ ರಾತ್ರೋರಾತ್ರಿ ರಾಬ್ರಿ ಗ್ಯಾಂಗ್ಗಳು ಎಲ್ಲೆಲ್ಲಿ ಬೇಕೋ ಅಲ್ಲಿ ಅಡ್ಡಾದಿಡ್ಡಿ ಮನೆಗಳಿಗೆ ಕಲ್ಲು ಹೊಡೆದು ಕಾರ್ಗಳಿಗೆ ಗ್ಲಾಸ್ ಹೊಡೆದಾಕಿ ಓಡಾಡ್ತಿದ್ದಾರೆ. ಆದರೂ ಮಾತ್ರ ಪೊಲೀಸ್ ಇಲಾಖೆ ಏನು ಮಾಡ್ತಿದೆ? ಪೊಲೀಸ್ ಇಲಾಖೆ ನಿಷ್ಕ್ರಿಯವಾಗಿದೆಯಾ? ಅದು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಕ್ಷೇತ್ರದಲ್ಲಿ ಈ ಮಟ್ಟಕ್ಕಿದೆ ಅಂದರೆ ಇದು ಹೇಗೆ ಅಂತೇಳಿ ಸಾರ್ವಜನಿಕರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಇವರ ಪ್ರಶ್ನೆಗೆ ತಾವು ಉತ್ತರ ನೀಡಬೇಕಾಗಿದೆ.
ಏ ಇದೈತಲ್ಲ ಪೆನ್ ಡ್ರೈವ್ ಐತಾ? ತಗೋ ಬೇಗ. ಇಬ್ರು ಕೂಡ ಭಾನುವಾರ ಆಡ್ತಿದ್ರು. ನೀನ್ ನೋಡಿದ್ಯಾ ಸುಮ್ಮನೆ?
ಭಾನುವಾರ ನಾನು ನೋಡಿಲ್ಲ.
ಅಲ್ಲ, ನೀನ್ ನೋಡಿದಾಗ
ಭಾನುವಾರ ನೋಡಿಲ್ಲ.
ನೋಡಿಲ್ಲ ಮತ್ತೆ ನೋಡಿಲ್ಲ ಅಂತಲ್ಲ. ಪೆನ್ ಡ್ರೈವ್ ತಗೊಂಡು ಬೇಗ ಹಾಕೊಡ್ತೀನಿ.
ಏ ಇವತ್ತು ಇಲ್ದಾಗಿತ್ತು ಕಾಂತಣ್ಣ
ಯಾರ ಮನೆ?
ಶೆಟ್ಟಿರ್ ಮನೆ ಹಳೆ ಮನೆ ಹೊಡೆದವ್ರೆ.
ಏ ಹಂಗ ಅದಕ್ಕೆ ಕಣ ತುಂಬ್ಕೊಂಡ್ ಬಂದವ್ರೆ.
ಶೆಟ್ಟಿರ್ ಮನೆ ಅವತ್ತೇ ಹೊಡೆದವ್ರೆ.
ಅಲ್ಲಿ ಇರೋದು ಇಲ್ಲಿ ಬಂದದ್ದು ಹಳೆ ಮನೆ ಇತ್ತಲ್ಲ, ಎಲ್ಲ ಇಲ್ಲಿ ತಗೊಂಬಂದ್ರು ಸಾಮಾನು. ಅಲ್ಲಿ ಹೊಡೆದ್ಬಿಟ್ಟು ಇಲ್ಲಿ ಬಂದಿರೋದು. ಹಾ, ಅಲ್ಲಿ ಹಳೆ ಮನೆ ಇತ್ತಲ್ಲ, ಅದನ್ನ ಹೊಡೆದವ್ರೆ. ಇನ್ನ ನೆಕ್ಸ್ಟ್ ಅಣ್ಣ, ಇನ್ನೊಂದು ನಿಮಿಷ.
ಗುಬ್ಬಿ ಕ್ಷೇತ್ರದ ನಾಯಕರಾದ ಶಾಸಕರು ಶ್ರೀನಿವಾಸ ಅಣ್ಣವರು, ಇವು ನಿಮ್ಮಿಂದ ಇವರಿಗೆ ಜನತೆಗೆ ನ್ಯಾಯ ಸಿಗುತ್ತಾ, ರಕ್ಷಣೆ ಸಿಗುತ್ತಾ ಅಂತೇಳಿ ಜನ ಕಾಯ್ತಾ ಇದ್ದಾರೆ. ತಾವು ಇವರಿಗೆ ರಕ್ಷಣೆ ಕೊಡ್ತೀರಾ ಸ್ವಾಮಿ? ನೋಡಿ, ನಿಮ್ಮ ಕ್ಷೇತ್ರದಲ್ಲಿ ಇಷ್ಟೆಲ್ಲ ನಡೀತಿದೆ ಅಂದರೆ ತಾವು ಏನು ಮಾಡ್ತಿದ್ದೀರ ಅಂತೇಳಿ ಇಲ್ಲಿ ಜನ ಕೇಳಕ್ಕೆ ಪ್ರಾರಂಭ ಮಾಡಿದ್ದಾರೆ.